ಒಂದು ಉತ್ತಮ ಮಟ್ಟದ ಹಾಸಿಗೆ ಮತ್ತು ದಿಂಬು ನೀವು ತಗೊಳ್ಳೇಬೇಕು ಅಂತಂದರೆ ನೀವು ಇಲ್ಲಿಗೆ ಭೇಟಿ ಕೊಡಲೇಬೇಕು ಅಂತಲೇ ಹೇಳ್ಬೋದು. ಅದು ಎಲ್ಲಪ್ಪ ಅಂತಂದರೆ ಬಾನಸ್ವಾಡಿಯಲ್ಲಿ ಹೊಸದಾಗಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಒಂದು ಉದ್ಘಾಟನೆ ಆಗಿದೆ. ಅದು ಇನ್ಯಾವುದೂ ಅಲ್ಲ, restolex ಅಂತ ಅಂದ್ಬಿಟ್ಟು. ಇದೇ ಜುಲೈ ಎರಡನೇ ತಾರೀಕು ಈ ಶೋರೂಮ್ ಓಪನ್ ಆಗಿದೆ. ಇಲ್ಲಿ ನಿಮಗೆ ಎಲ್ಲ ಥರದ ಒಂದು ಗುಣಮಟ್ಟದ ಹಾಸಿಗೆ ಮತ್ತು ದಿಂಬುಗಳು ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಸ್ಪ್ರಿಂಗ್, ಕಾಯಿಲ್ ಮತ್ತು ಫೋಮ್ಗಳಂಥ ಗುಣಮಟ್ಟದ ಹಾಸಿಗೆಗಳಿಗೆ ಹೆಸರುವಾಸಿಯಾಗಿರೋ ಕಂಪನಿ ಅಂತಂದ್ರೇ restolex ಅಂತಲೇ ಹೇಳ್ಬೋದು. ಇದು ಬೆಂಗಳೂರಿನ ಬಾನಸ್ವಾಡಿಯಲ್ಲಿ ತಮ್ಮ ಏಳನೇ ಬ್ರ್ಯಾಂಚ್ನ ಓಪನ್ ಮಾಡಿದ್ದಾರೆ. ಇನ್ನು ಇಲ್ಲಿ ಬರೋ ಕಸ್ಟಮರ್ಸು ಪ್ರತಿಯೊಂದು ಪ್ರಾಡಕ್ಟ್ನ ಅವರೇ ಎಕ್ಸ್ಪೀರಿಯನ್ಸ್ ಮಾಡಿ ಯಾವುದ್ರ ಬಗ್ಗೆ ಏನು ಬೇಕಾದ್ರೂ ಇನ್ಫಾರ್ಮೇಷನ್ನ ತಗೋಬೋದು. ಆ ರೀತಿ ಇದೊಂದು ಎಕ್ಸ್ಪೀರಿಯನ್ಸ್ ಸೆಂಟರ್ನ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ಈ ಎಕ್ಸ್ಪೀರಿಯನ್ಸ್ ಸೆಂಟರ್ನಲ್ಲಿ ರೆಸ್ಟೋಲೆಕ್ಸ್ನ ಎಲ್ಲ ಪ್ರಾಡಕ್ಟ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಹಾಗೆ ಅದ್ರ ಜೊತೆಗೆ ಆ ಪ್ರಾಡಕ್ಟ್ನ ಬೆಲೆ ಮತ್ತು ಸರ್ವಿಸ್ ಬಗ್ಗೆ ಆಫರ್ಗಳನ್ನ ಕೂಡ ಹೇಳ್ತಾರೆ. ನೀವು ಈ ಎಕ್ಸ್ಪೀರಿಯನ್ಸ್ ಸೆಂಟರ್ಗೆ ಬಂದ್ರಿ ಅಂತಂದರೆ ಅಲ್ಲಿರೋ ಪ್ರಾಡಕ್ಟ್ಗಳ ಬಗ್ಗೆ ಏನು ಬೇಕಾದ್ರೂ ಇನ್ಫಾರ್ಮೇಷನ್ನ ಅಲ್ಲಿರೋ ಸಿಬ್ಬಂದಿಗಳಿಂದ ಕೇಳಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೆ ಗುಣಮಟ್ಟದ ಹಾಸಿಗೆ ಮತ್ತು ದಿಂಬನ್ನು ಇಲ್ಲಿ ನೀವು ಖರೀದಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ಈ restolex ಕಂಪ್ನಿ ಕಳೆದ ಒಂದು ನಲವತ್ತು ವರ್ಷಗಳಿಂದ ಕಸ್ಟಮರ್ಗೆ ಒಂದು ಒಳ್ಳೆ ಗುಡ್ ಪ್ರಾಡಕ್ಟ್ನ ಡೆಲಿವರಿ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ restolex ಕಂಪನಿಗಳಿಂದ ಇನ್ನೂ ವೆರೈಟಿಯಾಗಿ ವಿಧ ವಿಧವಾದ ಹಾಸಿಗೆಗಳನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರೋ ಹಾಗೆ ನೋಡಿ, ವಿಧ ವಿಧವಾದ ಹಾಸಿಗೆಗಳಿದೆ, ಹಾಗೆ ದಿಂಬುಗಳಿದೆ, ಬೆಡ್ಶೀಟ್ಗಳಿದೆ. ನೀವು ಕೂಡ ಇಲ್ಲಿಗೆ ಬಂದು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಹಾಗೆ ನಿಮ್ಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಕೂಡ ಮಾಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ತಗೋಬೋದು.
ಇಲ್ಲಿ ಇದಕ್ಕೆ ಅಂತಲೇ ಸಿಬ್ಬಂದಿಗಳು ಕೂಡ ಇದ್ದಾರೆ. ನಿಮಗೆ ಕರೆಕ್ಟಾಗಿರೋ ಒಂದು ಗೈಡೆನ್ಸ್ ಕೂಡ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಬೆಲೆಗೆ ತಕ್ಕಂಥ ಒಂದು ಪ್ರಾಡಕ್ಟ್ ಕೂಡ, ಅಂದರೆ ಒಳ್ಳೆ ಪ್ರಾಡಕ್ಟ್ ಕೂಡ ನಿಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಇನ್ನು ಈ ಸಂದರ್ಭದಲ್ಲಿ ಈ ಶಾಪ್ನ ನಿರ್ದೇಶಕರಾದ ದಾವಿದ್ ಕುರುವಿಲ್ಲ ಅವರು ಕೂಡ ಮಾತಾಡಿದ್ದಾರೆ. ಈ ಶಾಪ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರೆಸ್ಟೋಲೆಕ್ಸ್ನ ಸಿ ಇ ಒ ಸುರೇಶ್ ಬಾಬು ಅವರು ಕೂಡ ಮಾತಾಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ಅವರು ಶಾಖೆಗಳ ಬಗ್ಗೆನೂ ಒಂದೆರಡು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
I am Suresh Babu, C E O of Restolex Mattresses. Today is again a moment of pride for the brand Restolex for having another grand showroom at Banaswadi. It has always been a fundamental thinking that people in Bangalore should sleep great. They should have a sleep which is sublime. They should have a blissful sleep. We all know today all of the yoga gurus and as well as the people who are so conscious about their health and also to be well-being, sleep has become a very critical factor. As I say, it is also very difficult that for one to have a luxury of sleeping for eight hours or ten hours. Today, adilla. Today the competition is so high, so fierce. Life has become so competitive that we have a very short time for sleep. ನಾವು ನಿದ್ರೆ ಒಂದು ಗ್ರಾಂಟೆಡ್ ಆಗಿ ತಗೋಬಿಟ್ಟಿದ್ದೀವಿ. ಬಟ್ ಹ್ಯಾವಿಂಗ್ ಸೆಡ್ this, ನಮಗೆ ಎಂಥ ಒಂದು ನಿದ್ರೆ ಬೇಕಂತ ಹೇಳಿದ್ರೆ we should feel rejuvenated, you should feel recharged. That can only happen when you have a right mattress. ಅದಕ್ಕೆ ನಾವು ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಕರೆದು ನಾವು ಓಪನ್ ಮಾಡ್ತಾ ಇದ್ವಿ. ಇದು ನಮ್ಮದು ಏಳನೇದು company owned, company run showroom in Bangalore. Franchise ಕೆಲವರು ಇದೆ ಬ್ಯಾಂಗ್ಳೂರಲ್ಲೇ. ಇದು ಎಕ್ಸ್ಪೀರಿಯನ್ಸ್ ಸೆಂಟರ್ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, each one requires a mattress which is suitable for it. ಉದಾಹರಣೆಗೆ ಇವಾಗ ಲಾಂಗ್ ಸಿಟ್ಟಿಂಗ್ ಅವರ್ಸ್ ಇರೋರು ಇರ್ತಾರೆ. ಹಂಗಂದ್ರೆ ಅವ್ರಿಗೆ there is a stress being created for his back. ನಮಗೆ ಎಂಥ ಒಂದು ಮ್ಯಾಟ್ರಸ್ ಬೇಕಂತ ಹೇಳಿದ್ರೆ which should support his back, ಅಂದರೆ ಸ್ಪೈನ್ ಆರ್ಥೋ ಮ್ಯಾಟ್ರಸ್ ಅಂತ ಇದೆ. So these kind of mattresses which is available should be expose to the consumer. ಅವ್ರು ಇಲ್ಲಿ ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಮಾಡುವಾಗಲೇ ಗೊತ್ತಾಗೋದು ಇಂಥ ಒಂದು ಮ್ಯಾಟ್ರಸಸ್ ಇದೆ which is suitable, which is required for that. ಕೆಲವರಿಗೆ ಇವಾಗ ನಾವು everybody are talking about go green, everything should be organic. Yes, we do have a product which has been organically produced. That is, the raw material used are organic in nature.
Then there are sector of people, ಅವರಿಗೆ ಕಾಯರ್ ಮ್ಯಾಟ್ರಸ್ ಬೇಕು, ಫೋಮ್ ಮ್ಯಾಟ್ರಸಸ್ ಬೇಕು ಅಂತಾರೆ, ಸ್ಪ್ರಿಂಗ್ ಮ್ಯಾಟ್ರಸ್ ಬೇಕು ಅಂತ ಹೇಳ್ತಾರೆ. So we have a product which covers all categories of consumers. It also covers all pocket size of consumers. ಅಂದರೆ low end to high end ಇದೆ. ಸೊ ಇಂಥ ಒಂದು ಮ್ಯಾಟ್ರಸಸ್ ನೋಡಬೇಕಂದ್ರೆ ಅದು ಡಿಸ್ಪ್ಲೇಲಿ ಇದ್ದರೆ ಮಾತ್ರ they can come, experience and find what is suitable to them. ನಾನು ನಾರ್ಮಲ್ ಆಗಿ ಎಲ್ಲ ಇಂಟರ್ವ್ಯೂಸಲ್ಲಿ ಹೇಳ್ತೀನಿ, my closing statement will also remain the same in this, what is that, interview or message to the consumers. Mattress buying or purchasing of mattress is not an expense. Today, buying of mattresses or purchasing of mattresses should be or must be considered as an investment, because your health is the foremost important factor in life. For you to have a good health, good sleep is necessary. For good sleep, you should, you must have a good mattress. So I request one and all to visit not only our Banaswadi, which is newly opened store, but across Bangalore, where we are having the exper- such experience centers to visit, experience and then buy the mattress.
Not as per budget, but as per your, his requirement.
See that uh, you, uh, I, uh,
Yeah, exactly. Sometimes what happens, you know, the salesman try to pitch the sales. So he goes with the budget of the customer. It's not the budget is not important. The bu- customer's uh, requirement is more important than the budget, because ultimately it is a question of his leisure, his sleep. So how you have any system to suggest the customer, so this is the particular mattress that suits you best. Like that, do you have any system?
I uh, truly appreciate uh, uh, such a wonderful and valuable question you have asked. See, the promoters who have been fully trained here in such experience stores, they have not been given an agenda to sell the mattresses. They have been very clearly instructed to provide a product, to provide a mattresses which is required to them irrespective of their pocket size or budget. Sir, having raised this question, you know, I would like to share my personal experience which has happened this weekend, Sunday. I was there in one of the store. A couple had walked in and then they wanted to buy a mattresses and the budget was eighteen thousand rupees. But then when I found out a little bit of history of what kind of mattresses they have been using, they have been using uh, a kind of a coir mattresses or uh, conventional mattresses which they have been using for more than fifteen years. Naturally, the mattress have sagged and then they have developed what is called slightly back problem. Then I had to intervene and I explained to them about the product.
It was not a surprise to me. They ended up buying almost a forty thousand worth mattresses, spine ortho mattress. I told them, you take these mattresses and then give me a feedback after three days. They called me up today morning to say that thanks a lot for suggesting such a mattresses which is serving a purpose. So it is extremely important that people who are on the stores, basically we call them as promoters, to explain about the product and understand their need. So they here the people have been trained to understand what they need. We normally don't even ask them about the budget. We don't even suggest for your budget this is the product available. Though we have which can fill their pockets, we first want to understand what is the requirement. Based on that requirement, we suggest, and then later on we s- recommend saying that this is the right product for you. As I said earlier, people should stop thinking buying of mattresses is an expense. It is an investment. The minute that attitude changes, budget does not play a role. So, thank you.
Thank you, thank you, sir.
Hi, I am Raga Poojary, marketing manager of Restolex. So ಇವತ್ತು restolex ತನ್ನ ಆರನೇ ಕೋಕೋ ಸ್ಟೋರ್ ಬಾಣಸವಾಡಿ ಓಪನ್ ಮಾಡಿದೆ. ಸೊ ನಮ್ಮ ಸ್ಟೋರಿನ ವಿಶೇಷತೆ ಏನಂದರೆ, ನಾವಿಲ್ಲಿ ಎಲ್ಲ ರೀತಿಯ ಮ್ಯಾಟ್ರಸನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಕಸ್ಟಮರ್ಸ್ಗಳು ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಮ್ಮ ಮ್ಯಾಟ್ರಸನ್ನು ಫೀಲ್ ಮಾಡಿ ಬೈ ಮಾಡು ಬೈ ಮಾಡ್ಬೋದು. ಹಾಗೆಯೇ ನಮ್ಮ ನೆಟ್ವರ್ಕ್ ಬಗ್ಗೆ ಹೇಳಬೇಕಂದ್ರೆ, ಸೊ ಬೆಂಗಳೂರಲ್ಲಿ more than three hundred dealers dealers ಇದ್ದಾರೆ. ಹಾಗೆ ಆ, ಇಪ್ಪತ್ತೈದಕ್ಕೂ ಹೆಚ್ಚು ಎಕ್ಸ್ಕ್ಲೂಸಿವ್ ಫ್ರಾಂಚೈಸಿ ಎಕ್ಸ್ಕ್ಲೂಸಿವ್ಗಳಿವೆ. ಸೊ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮಲ್ಲಿ ಕಾಯರ್ ಮ್ಯಾಟ್ರಸ್ ಇದೆ, ಫೋಮ್ ಮ್ಯಾಟ್ರಸ್ ಇದೆ, ಸ್ಪ್ರಿಂಗ್ ಮ್ಯಾಟ್ರಸ್ ಇದೆ, ಆರ್ಥೋಪೆಡಿಕ್ ಮ್ಯಾಟ್ರಸ್ ಇದೆ, ಆರ್ಗ್ಯಾನಿಕ್ ಮ್ಯಾಟ್ರಸ್ ಇದೆ, ಹಾಗೆ ನ್ಯಾಚುರಲ್ latex ಫೋಮ್ ಕೂಡ ಇದೆ ನಮ್ಮ ಹತ್ರ. ಸೊ ಸೊ this is ನಮ್ಮ ಕಡೆಯಿಂದ. Thank you.
Shri Mahaganga Parameshwari ದೇವತಾಭ್ಯೋ ನಮಃ. ಕರ್ಪೂರ ಮಂಗಳಾನಿ ನಮಃ. ಓಂ ಗಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ. ಭವ ಸಂಸ್ಥಿತೋ ಭವ ವರದೋ ಭವ ಇತಿ ಸನ್ಮುದ್ರಾ ಪ್ರದರ್ಶ್ಯ ಶ್ರೀ ಮಹಾಗಣಪತಯೇ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಮುಖಾಂಬುಜೆ ಆಚಮನೀಯಂ ಸಮರ್ಪಯಾಮಿ. ಶ್ರೀ ಮಹಾಗಣಪತಯೇ ನಮಃ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಿಕಾಯ ನಮಃ. ಲಂಬೋದರ.